ನನ್ನ ಎಲ್ಲ ನೆಚ್ಚಿನ ಪ್ರೀತಿಯ ಮಿತ್ರವೃಂದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ಈ ಸ್ನೇಹಿತರ ದಿನ ಅಂತಕ್ಕಂಥದ್ದನ್ನು ಆಚರಣೆ ಮಾಡಬೇಕಾ ಅಂತಕ್ಕಂಥದ್ದು. ಅರೆ, ಒಂದಿನ ನೆನೆಸ್ಕೊಳ್ಳೋಣ ಬಿಡ್ರಿ, ಬ್ಯುಸಿ ಲೈಫಲ್ಲಿ ಎಲ್ಲ ಟೈಮಲ್ಲಿ ನೆನ್ಪು ಮಾಡ್ಕೊಳ್ಳೋಕ್ಕಾಗತ್ತಾ? ಸಾಧ್ಯ ಇಲ್ಲಲ್ಲ. ಸೊ ನನ್ನ ಎಲ್ಲ ಸ್ನೇಹಿತರನ್ನು, ವಿಶೇಷವಾಗಿ ನನ್ನ ಮಿತ್ರರನ್ನು ನೆನಪು ಮಾಡ್ಕೊಳ್ತಾ ಇದೊಂದು ಸಣ್ಣ ವಿಡಿಯೋವನ್ನು ಹರಿದು ಬಿಡ್ತಾ ಇಲ್ಲ, ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಎಲ್ಲಿಂದ ಪ್ರಾರಂಭ ಮಾಡಲಿ ಅಂತ ಮಹಾಭಾರತಕ್ಕೆ ಹೋಗೋಣ. ಸ್ನೇಹದ ನಿದರ್ಶನ ನನಗನ್ನಿಸಿದ್ರ ಮಟ್ಟಿಗೆ ಕೃಷ್ಣ ಕುಚೇಲ ಅಂತ ಹೇಳ ಅಥವಾ ದುರ್ಯೋಧನ ಕರ್ಣ ಅಂತ ಹೇಳ. ನಾನು ದುರ್ಯೋಧನ ಕರ್ಣ ಆ ಭಾಗವನ್ನು ವಿಶೇಷವಾಗಿ ಬೇರೊಮ್ಮೆ ಹೇಳ್ತೇನೆ, ಕೃಷ್ಣ ಕುಚೇಲನನ್ನು ತೆಗೆದುಕೊಳ್ತೇನೆ. ಈ ಕೃಷ್ಣ ಕುಚೇಲನ ಪಾಠವನ್ನು ನಾನು ಮಿತ್ರವೃಂದ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ನಮ್ಮ ಗುರುಗಳು ಅದನ್ನು ಬಹಳ ವಿಶೇಷವಾಗಿ ದುರ್ಯೋಧನ ಕರ್ಣನ ಬಗ್ಗೆ ಹೇಳ್ತಾರೆ. ಹಾಗೆ ಕೃಷ್ಣ ಕುಚೇಲನ ವರ್ಣನೆ ಕೂಡ ಸಣ್ಣ ಪ್ರಮಾಣದಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ಆಯ್ಕೆ ಅಂತಕ್ಕಂಥದ್ದು ಬಹಳ ಮುಖ್ಯ. ನಾವು ಸ್ನೇಹದಲ್ಲಿ ಕೃಷ್ಣ ಕುಚೇಲರಾಗಿರ್ತೀವ ಅಥವಾ ದುರ್ಯೋಧನ ಕರ್ಣರಾಗಿರ್ತೀವ ಅಂತಕ್ಕಂಥದ್ದು. ಸೊ ಈ ಸ್ನೇಹ ಮತ್ತು ಈ ನಂಬಿಕೆ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾದದ್ದು, ಬಹಳ ಅಮೂಲ್ಯವಾದದ್ದು ಈ ಸ್ನೇಹ ಮತ್ತು ನಂಬಿಕೆ ಅಂತಕ್ಕಂಥದ್ದು. ಅದರ ಪ್ರಮಾಣ ಅತಿರೇಕಕ್ಕೆ ಹೋಗಬಾರ್ದು ಅಂತಕ್ಕಂಥದ್ದನ್ನು ಮಾತ್ರ ಹೇಳ್ತೇನೆ. ಅಂದರೆ ಯಥೇಚ್ಛವಾಗಿ ಬೇರೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂತಹ ಒಂದು ಜೀವನ ವಿಶೇಷ ಸ್ನೇಹದಲ್ಲಿ ನಾ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಕರ್ಮದಿಂದ ಬಂದಂತಹ ಆ ಒಂದು ಉಡುಗೊರೆ ಅಂತಕ್ಕಂಥದ್ದು ಇದೆಯಲ್ಲ, ಅದೇ ಸ್ನೇಹ. ಇಲ್ಲಿ ಬಲವಂತವಾದ ಸ್ನೇಹಗಳು ಎಲ್ಲೂ ಇರೋದಿಲ್ಲ. ಮತ್ತು ಸ್ನೇಹದ ಹಿಂದೆ ಮುಂದೊಂದು ದಿನ ಏನೋ ಒಂದು ಕಾರ್ಯಗತ ಆಗ್ತಕ್ಕಂಥದ್ದು, ಅಥವಾ ವಿಶೇಷವಾಗಿ ಅವರ ಮೇಲೆ ಇರ್ತಕ್ಕಂಥ ಯಾವುದೋ ಒಂದು ಕಾಣದ ಶಕ್ತಿ ನಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥದ್ದು ಎರಡೂ ಇರ್ತದೆ. ಇದು ಸ್ವಾರ್ಥ ಆಗಬಾರ್ದು. ಅಂದರೆ ಸ್ನೇಹದಲ್ಲೇ ಅಲ್ಲ, ಯಾವುದೇ ಸಂಬಂಧದಲ್ಲಿ ಸ್ವಾರ್ಥ ಬಂದಾಗ ಮಾತ್ರ ನನಗಿದಾಗಲೇಬೇಕು ಅಥವಾ ನನ್ನನ್ನು ನಾನು ರಕ್ಷಣೆ ಮಾಡಿಕೊಳ್ಬೇಕು ಅಥವಾ ಇನ್ನೇನೋ ಒಂದು ಹಣದ ಒಂದು ವಿಚಾರವಾಗೋ ಮತ್ತಿನ್ಯಾವುದೋ ಒಂದು ಕೆಲಸದ ವಿಚಾರವಾಗೋ, ಇದರಲ್ಲಿ ಸ್ವಾರ್ಥದ ಪ್ರಮಾಣ ಹೆಚ್ಚಾದಾಗ ಸ್ನೇಹದಲ್ಲಿ ಬಿರುಕು ಬರ್ತಕ್ಕಂಥದ್ದು ಬಹಳ ಸಹಜ. ಸೊ ಕೃಷ್ಣ ಕುಚೇಲರ ಕತೆ ಬಹಳಷ್ಟು ಮಂದಿಗೆ ಗೊತ್ತು.
ಈ ಕುಚೇಲ ಅಂತಕ್ಕಂಥವನು ಬಡತನಕ್ಕೆ ಹೋದಾಗ ನೋಡಿ, ಈ ಬಡತನ ಅಂತಕ್ಕಂಥದ್ದು ನಿರಂತರವಾಗಿರ್ತಕ್ಕಂಥದ್ದಲ್ಲ, ಅದು ಒಂದು ರೀತಿ ಹರಿಯುವ ನದಿ ಇದ್ದಂಗೆ. ಹಣ ಬರ್ತಕ್ಕಂಥದ್ದು, ದುಡಿಮೆ ಆಗ್ತಕ್ಕಂಥದ್ದು ಎಲ್ಲ ಕೂಡ ಅಷ್ಟೇ. ಸಹಜವಾಗಿ ಎಲ್ಲರೂ ಕೂಡ ಎಲ್ಲ ಸಂದರ್ಭದಲ್ಲಿ ಧನವಂತರಾಗಿರ್ತಕ್ಕಂಥ ಇರ್ತಾರೆ ಅಥವಾ ಎಲ್ಲ ಸಂದರ್ಭದಲ್ಲಿ ಬಡವರಾಗಿರ್ತಾರೆ ಅಂತಕ್ಕಂಥದ್ದು ಬಹಳ ಸುಳ್ಳಿನ ಸಂಗತಿ. ಅದಕ್ಕೆ ಒಂದು ಸಣ್ಣ ಮಾತಿನಲ್ಲಿ ಏನಂತ ಹೇಳ್ತೇವೆ ಅಂತಂದರೆ, ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ ಅನ್ನೋ ರೀತಿಯಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ಹೇಳ್ಕೊಳ್ತಾ ಹೋಗ್ತೇವೆ. ಸೊ ಈ ಸ್ನೇಹದಲ್ಲಿ ಕೂಡ ಹಾಗೇ ಇರ್ತದೆ. ಅಂದರೆ ಈ ಕೃಷ್ಣ ಕುಚೇಲ ಬಡತನಕ್ಕೆ ಹೋದಾಗ ಕೃಷ್ಣ ಆಸರೆ ಆಗ್ತಾನೆ, ನಿಮಗೆಲ್ಲ ಗೊತ್ತಿರಬೇಕು. ಅದಕ್ಕೆ ವಿಶೇಷವಾಗಿ ಅವಲಕ್ಕಿ ಅಂತಕ್ಕಂಥದ್ದೊಂದು ಪದಾರ್ಥವನ್ನು ಬಳಸ್ತೇವೆ. ಬಹಳ ಕಷ್ಟ ಪರಿಸ್ಥಿತಿಗೆ ಹೋದಾಗ ಆ ಕುಚೇಲ ಕೂಡ ಅದನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ನೋಡಿ, ಅದನ್ನೇ ಹೇಳ್ತಕ್ಕಂಥದ್ದು. ನಾನು ಕಷ್ಟದಲ್ಲಿದ್ದೇನೆ ಅಂತ ಹೋಗಿ ಕೃಷ್ಣನನ್ನು ಭೇಟಿ ಆಗ್ತಕ್ಕಂಥ ಸಂದರ್ಭವನ್ನು ಕುಚೇಲ ತೆಗೆದುಕೊಳ್ಳೋದಿಲ್ಲ. ಅವನು ನಿತ್ರಾಣ ಆಗಿರ್ತಾನೆ. ಅಂತಹ ಸಂದರ್ಭದಲ್ಲಿ ಕೂಡ ನನ್ನ ಸ್ನೇಹಿತನಿಗೆ ನಾನು ಏನಾದರೂ ಉಡುಗೊರೆ ತೆಗೆದುಕೊಂಡು ಹೋಗಬೇಕು, ಅದು ಉಡುಗೊರೆ ಅನ್ನೋದಕ್ಕಿಂತ ಏನನ್ನೋ ಜ್ಞಾಪಿಸಬೇಕು ಅನ್ನೋದಕ್ಕೋಸ್ಕರ ಅವನು ಅವಲಕ್ಕಿಯನ್ನು ತೆಗೆದುಕೊಂಡು ಹೋಗಿ ಕೃಷ್ಣ ಪರಮಾತ್ಮನಿಗೆ ಕೊಡ್ತಾನೆ. ಕೃಷ್ಣ ಸಾಮಾನ್ಯ ಅಲ್ವಲ್ರಿ, ಅವನು ಜಗದೋದ್ಧಾರಕ. ಅವನು ಕೃಷ್ಣ, ಮಹಾಭಾರತದ ಕೃಷ್ಣನ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಅವನು ಜಗದೋದ್ಧಾರಕ. ಅಂತಹ ಜಗದೋದ್ಧಾರಕನಿಗೆ ಏನು ಗೊತ್ತಿರಲ್ಲ, ಯಾತಕ್ಕೋಸ್ಕರ ಕುಚೇಲ ಬರ್ತಾನೆ ಅಂತ ಅರ್ಥ ಆಗದೇ ಇರತಕ್ಕಂತಹ ಒಂದು ಅರಿವು ಇಲ್ಲದೆ ಇರತಕ್ಕಂತಹ ಸ್ಥಿತಿಯಲ್ಲಿ ಕೃಷ್ಣ ಇರಲಿಲ್ವಲ್ಲ. ಸೊ ಆಗ ಕೃಷ್ಣ ದೇವರಿಗೆ, ಕೃಷ್ಣ ಪರಮಾತ್ಮನಿಗೆ ಅರಿವಾಯಿತು, ಓ ವಿಶೇಷವಾಗಿ ಏನೋ ಇದೆ, ಕುಚೇಲ ಬಂದಿದ್ದಾನೆ. ಏನು ತಂದಿರ್ತಾನೆ ಅಂದರೆ ಕುಚೇಲ ಅವಲಕ್ಕಿಯನ್ನು ಕೃಷ್ಣನ ಜೊತೆ ಹಂಚ್ಕೊಳ್ತಾನೆ. ಅಲ್ಲೆಲ್ಲೂ ಕೂಡ ನನಗೆ ಸಹಾಯ ಹಸ್ತ ಬೇಕು ಅಂತಕ್ಕಂಥದ್ದು ಮತ್ತಿನ್ನೇನೋ ವಿಶೇಷವಾದಂಥ ಯಾವುದೇ ವಿಚಾರಗಳಲ್ಲಿ ನಡೆಯೋದಿಲ್ಲ. ಅಂದರೆ ಅಲ್ಲಿ ಏನೋ ಒಂದು ಕಾರ್ಯ ನಡಿಬೇಕಾಗಿತ್ತು ಸ್ನೇಹದಲ್ಲಿ. ಇದು ಕರ್ಮ. ಕರ್ಮಾನುಸಾರದಲ್ಲಿ ಏನಾಗಿರುತ್ತೆ ಅಂತಂದರೆ ನಮಗೆಲ್ಲ ಗೊತ್ತಿರೋದಿಲ್ಲ, ಹಲವಾರು ಲೆಕ್ಕಾಚಾರಗಳು ಮನಸ್ಸು ಹಾಕ್ಕೊಳ್ತಾನೆ ಇರ್ತದೆ. ಎಲ್ಲೋ ನಾವು ಎಂದೋ ಮಾಡಿದ ಸಹಾಯ ನಮಗೆ ಮುಂದೊಂದು ದಿನ ಯಾವ ರೀತಿಯಲ್ಲಿ ಅದು ಉಡುಗೊರೆಯಾಗಿ ಬರ್ತದೆ ಹೇಳೋಕ್ಕಾಗೋದಿಲ್ಲ.
ಮತ್ತು ತನ್ನ ಅರಿವಿಲ್ಲದೆ ಮಾಡಿರ್ತಕ್ಕಂತಹ ಕೆಲವು ತಪ್ಪುಗಳು ಕೂಡ ಮುಂದೊಂದು ದಿನ ಅದು ಯಾವ ರೀತಿಯ ಒಂದು ಸ್ಥಿತಿಗೆ ಕರೆದುಕೊಂಡು ಹೋಗುತ್ತೆ ಅಂತಕ್ಕಂಥದ್ದನ್ನು ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ನಿಜವಾದ ಜೀವನದಲ್ಲಿ ನಡೀತಕ್ಕಂತಹ ಒಂದು ಸಣ್ಣ ಉದಾಹರಣೆ ಅಷ್ಟೆ. ಸೊ ಈ ಕೃಷ್ಣ ಕುಚೇಲರಿಬ್ಬರು ಕೂಡ ಬಾಲ್ಯದಿಂದ ಬಹಳ, ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಎಷ್ಟು ವರ್ಷಗಳ ಹಿಂದೆ ನಡೆದಂಥ ಒಂದು ಮಹಾಭಾರತದ ಆ ಚಿತ್ರಣ ಇವತ್ತು ನಮ್ಮ ಬಾಯಿನಲ್ಲಿ ಓಡಾಡುತ್ತೆ ಅಂತಂದರೆ ಅವರಿಬ್ಬರ ಸ್ನೇಹ ಎಷ್ಟು ಅತ್ಯಮೂಲ್ಯವಾದದ್ದು ಅಂತ. ಅವರ ಸ್ನೇಹದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೆಟ್ಟ ಉದ್ದೇಶಗಳಾಗಲಿ ಭಾವನೆಗಳಾಗಲಿ ಇರಲಿಲ್ಲ. ನಿಜವಾದ ಸ್ನೇಹಕ್ಕೆ ಅದೊಂದು ಉದಾಹರಣೆ. ಅಂಥ ಸ್ನೇಹಗಳು ಇಲ್ಲಿ ಬಹಳಷ್ಟು ಇದೆ. ಅಂಥ ಸ್ನೇಹಗಳು ಬಹಳಷ್ಟು ಮಂದಿ ಒಬ್ಬರಿಗೊಬ್ಬರಿಗೆ ಆಸರೆಯಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನೋಡಿ, ಕೆಲವೊಮ್ಮೆ ಎಲ್ಲ ಸಂದರ್ಭದಲ್ಲೂ ಕೂಡ ಹಣದ ಸಹಾಯ ಅಂತಕ್ಕಂಥದ್ದಕ್ಕಿಂತ ಕೆಲವೊಮ್ಮೆ ಮಾತಿನ ಸಹಾಯ ಕೂಡ ಬಹಳಷ್ಟು ಶ್ರೇಷ್ಠವಾದದ್ದು. ಆದರೆ ಅದನ್ನು ಬಳಕೆ ಮಾಡ್ತಕ್ಕಂಥ ವಿಧಾನ ಕೂಡ ತಿಳಿದಿರಬೇಕಾಗಿರ್ತದೆ. ಎಲ್ಲ ಸಂದರ್ಭದಲ್ಲಿ ಕೆಲವೊಮ್ಮೆ ನಾನು ಭಾಳಷ್ಟು ಮಂದಿಯಲ್ಲಿ ಕೇಳಿದ್ದೇನೆ, ನಾನು ಅವ್ರಿಗೆ ಅದು ಮಾಡಿದೆ, ಇವ್ರಿಗೆ ಇದು ಮಾಡಿದೆ. ಮಾಡಿದ ಮೇಲೆ ಹೇಳ್ಕೊಳ್ಳೋದು ತಪ್ಪಿಲ್ಲ, ಆದರೆ ಅದರ ಪ್ರಮಾಣಗಳಿರ್ತದೆ, ಅದಕ್ಕೆ ಕೆಲವೊಂದು ಸಂದರ್ಭಗಳಿರ್ತದೆ. ಇಲ್ಲಿ ಎಲ್ಲವನ್ನ ಕೂಡ ಪೂರ್ಣ ಪ್ರಮಾಣದಲ್ಲಿ ತೂಕ ಮಾಡತಕ್ಕಂಥದ್ದು ಮಾತ್ರ ಭಗವಂತ. ಎಲ್ಲರ ಸಹಾಯ, ಎಲ್ಲರ ಒಂದು ಸಮಾಜದಲ್ಲಿದ್ದಾಗ ಪ್ರತಿಯೊಬ್ಬರ ಸಹಾಯ ಇದ್ದೇ ಇರ್ತದೆ. ಎಲ್ಲರಿಗೂ ಎಲ್ಲರೂ ಸಹಾಯ ಮಾಡಿಕೊಂಡೇ ಬದುಕತಕ್ಕಂಥದ್ದು. ಒಬ್ಬರಿಗೊಬ್ಬರಿಲ್ಲ ಅಂದರೆ ಇಲ್ಲಿ ಬದುಕೇ ಇರೋದಿಲ್ಲ. ನಾವು ಯಾವ ಅರಣ್ಯದಲ್ಲೋ ಅಥವಾ ಇನ್ನೆಲ್ಲೋ ವಾಸ ಮಾಡ್ತಾ ಇಲ್ವಲ್ಲ, ಸಮಾಜದಲ್ಲಿ ಎಲ್ಲ ಜನಗಳ ಮಧ್ಯೆ ಇರ್ತಕ್ಕಂಥವ್ರು ನಾವೆಲ್ಲ ಕೂಡ. ಸೊ ಅದರಿಂದ ಇವತ್ತು ಈ ಸ್ನೇಹ ಕೃಷ್ಣ ಕುಚೇಲ ಅವರ ಬಾಲ್ಯದ ಜೀವನದಿಂದ ಅವರು ಎಷ್ಟೋ ಅಂದರೆ ವಯಸ್ಸಾದ ಯೌವನಾವಸ್ಥೆಯಲ್ಲಿ, ಪ್ರೌಢಾವಸ್ಥೆಯಲ್ಲೆಲ್ಲ ಕೂಡ ಜೊತೆಯಲ್ಲಿದ್ದಂಥ ಸ್ನೇಹ ಅದು. ಅಂತಹ ಸ್ನೇಹಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಮಹಾಭಾರತ ಒತ್ತಿ ಒತ್ತಿ ಹೇಳ್ತದೆ ಅಂತಂದರೆ ಭಗವದ್ಗೀತೆನೇ ಅಂತಂದ್ರಿ. ಅದರಲ್ಲಿ ಎಲ್ಲ ಕೂಡ ನೀವೆಷ್ಟು ಪಾಸಿಟಿವ್ ಆಗಿ ತೆಗೆದುಕೊಳ್ತೀರಾ ಅಂತಕ್ಕಂಥದ್ದು. ನೀವು ಹುಡುಕದಷ್ಟು ನೆಗೆಟಿವ್ಗಳೆಲ್ಲ ಕಡೆ ಸಿಗ್ತದೆ, ಆದರೆ ಅದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಇಂಥ ಹಲವಾರು ಉದಾಹರಣೆಗಳಿದೆ. ಸೊ ನಿಮ್ಮೆಲ್ಲರ ಸ್ನೇಹ ಕೂಡ ಕುಚೇಲನ ಸ್ಥಿತಿಗೆ ಯಾರೂ ಹೋಗಬೇಕು ಅಂತ ಇಷ್ಟಪಡೋದಿಲ್ಲ. ಆದರೆ ಸ್ಥಿತಿಗತಿಗಳು, ಮನುಷ್ಯನ ಪರಿಸ್ಥಿತಿಗಳು ಕುಚೇಲನ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತೆ, ಪರಿಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಂತೆಂಥ ಒಂದೊಂದು ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ ಅಂತಕ್ಕಂಥದ್ದು. ಯಾರಿಗೂ ಅಂಥ ಪರಿಸ್ಥಿತಿ ಬರೋದು ಬೇಡ ಅಂತ ದೇವರಿನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರ ಸ್ನೇಹ ಕೂಡ ವಿಶೇಷವಾಗಿರಲಿ. ಹೇಗೆ ಕೃಷ್ಣ ಕುಚೇಲನ ಸ್ಮರಣೆ ಆಗುತ್ತೆ ಹಾಗೆ ನಿಮ್ಮ ಸ್ನೇಹಗಳು ಕೂಡ ಮುಂದೊಂದು ದಿನದಲ್ಲಿ ಮರುಕಳಿಸಬೇಕು ಅನ್ನೋ ರೀತಿಯಲ್ಲಿ ಇರಲಿ ಅಂತ ಆಶಿಸ್ತಾ ನನ್ನ ಎಲ್ಲ ಮಿತ್ರವೃಂದದ ಸ್ನೇಹಿತರಿಗೆ ಶುಭ ಸಂಜೆ. ಈ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನನ್ನ ಸಣ್ಣ ವಿಡಿಯೋವನ್ನು ಮುಗಿಸ್ತಿದ್ದೀನಿ.
Keep on watching. ನಾನು ಹೇಳೋದಿಲ್ಲ, ಈಗ ಆಲ್ರೆಡಿ ಬಹಳಷ್ಟು ಮಂದಿ ಇದನ್ನು ನೋಡ್ತಿದ್ದೀರಾ. ಎಲ್ಲರಿಗೂ ಒಳ್ಳೆಯದಾಗಲಿಪ್ಪ, ಸಂತೋಷ.